ಆದ್ರೆ ಪ್ರಾಥಮಿಕ ತನಿಖೆ ಆದಂತ ಪ್ರಕರಣ ಶಶಿಕಲಾ ಜೊಲ್ಲೆ ಅವರ ಮೇಲೆ ಪ್ರಾಥಮಿಕ ತನಿಖೆಯಾಗಿ ಇವತ್ತು ಲೋಕಾಯುಕ್ತರು ಮತ್ತು ಗವರ್ನರ್ ಅವರಿಗೆ ಪ್ರಾಸಿಕ್ಯೂಷನ್ ಮಾಡೋಕೆ ಪರವಾನಗಿ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತು ನಿಮ್ಮ ಮುರುಗೇಶ್ ನಿರಾಣಿ ಅವರ ಮೇಲೆ ಕೂಡ ಪ್ರಾಥಮಿಕ ತನಿಖೆ ಆಗಿ ಪ್ರಾಸಿಕ್ಯೂಷನ್ಗೆ ಇವತ್ತು ಸಹ ಲೋಕಾಯುಕ್ತರು ಇವತ್ತು ಸಹ ಗಂತವತ್ತು ರಾಜ್ಯಪಾಲರಿಗೆ ಪರವಾನಗಿ ಕೇಳಿದ್ದಾರೆ. ಇದೆಲ್ಲವೂ ಕೂಡ ಎಂಟತ್ತು ತಿಂಗಳಿಂದ. ಅದೇ ರೀತಿ ಬಳ್ಳಾರಿ ಜನಾರ್ದನ್ ರೆಡ್ಡಿ ಮೇಲೆ ಕೂಡ ಇವತ್ತು ಸಹ ಲೋಕಾಯುಕ್ತರು ಪ್ರಾಸಿಕ್ಯೂಷನ್ಗೆ ಪರವಾನಗಿ ಪಡ್ಕೊಡ್ ಕೊಡೋದಕ್ಕೆ ಇವತ್ತು ಸಹ ಗವರ್ನರ್ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಇತ್ತೀಚೆಗೆ ಎಂಟೊಂಬತ್ತು ತಿಂಗಳಿಂದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಸಚಿವರಾದಂತಹ ಎಚ್ ಡಿ ಕುಮಾರಸ್ವಾಮಿ ಮೇಲೆ ಎಂಟೊಂಬತ್ತು ತಿಂಗಳ ಹಿಂದೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದಾರೆ. ಇವೆಲ್ಲವೂ ಕೂಡ ನಾಲ್ಕು ಪ್ರಕರಣದಲ್ಲಿ ಪ್ರಾಥಮಿಕ ತನಿಖೆ ಆಗಿರುತ್ತನ್ನು ಸಹ ಗವರ್ನರ್ ಅವರಿಗೆ ಪರವಾನಗಿ ಕೊಡ್ಲಿಕ್ಕೆ ಕೇಳಿದ್ದಾರೆ. siddaramaiah ಅವರ ಎಂಟೊಂಬತ್ತು ತಿಂಗಳು, ಹದಿನೈದು ತಿಂಗಳು, ಹದಿನಾರು ತಿಂಗಳಾದ್ರೂ ಕೂಡ ಯಾವುದಕ್ಕೂ ಕೂಡ ಪರವಾನಗಿ ಕೊಟ್ಟಿಲ್ಲ. ಪ್ರಾಥಮಿಕ ತನಿಖೆ ನಂತರವೂ ಕೂಡ ಪರವಾನಗಿ ಕೊಟ್ಟಿಲ್ಲ. ಆದ್ರೆ siddaramaiah ನವರ ವಿರುದ್ಧ ಏನು ಅಲ್ಲಂ ಪಾಷ ಇವತ್ತು ಏನು ನಮ್ಮ ಇರುತ್ತೆ ಒಂದು ಟಿ ಜಿ ಅಬ್ರಾಹಿಂ ಏನು ಪೆಟಿಷನ್ ಕೊಡ್ತಾರೆ ಹತ್ತುವರೆಗೆ, ಸಾಯಂಕಾಲ ಮುಖ್ಯ ಕಾರ್ಯದರ್ಶಿಗಳು ಹೋಗಿ ಈ ಒಂದು ಕೇಸಿನ ಬಗ್ಗೆ ಸ್ವತಃ ಖುದ್ದಾಗಿ ಅವತ್ತು ಸಹ ಎಲ್ಲವನ್ನ ವಿವರಣೆ ಮಾಡಿ ಬರ್ತಾರೆ ಮತ್ತು ಪೆಟಿಷನ್ ಕೊಡ್ತಾರೆ, ಉತ್ತರ ಕೊಡ್ತಾರೆ. ಆದ್ರೆ ದುರುದ್ದೇಶದಿಂದ, ರಾಜಕೀಯ ಒತ್ತಡದಿಂದ ಕೇಂದ್ರ ಸರ್ಕಾರ ಕೈಗೊಂಬೆಯಾಗಿ ರಾಜ್ಯಪಾಲರು ಸಾಯಂಕಾಲ ರಾತ್ರಿ ಹತ್ತುವರೆಗೆ ಪರ್ಮಿಷನ್ ಕೊಡ್ತಾರೆ. ಹತ್ತು ಗಂಟೆಗಳ ಕಾಲಿ ಕಾಲದಲ್ಲಿ ಹತ್ತು ತಾಸ್ನಾಗ ಕೊಡ್ತಾರ. ಎಂಟತ್ತು ತಿಂಗಳಾಗಿ ಆ ಯಾವ ಕೇಸ್ನವರು ಪ್ರಾಥಮಿಕ ತನಿಖೆ ಆಗಿದೆ, siddaramaiah ಒಂದು ಪ್ರಾಥಮಿಕ ತನಿಖೆ ಆಗಿಲ್ಲ. ಆ ಕೇಸ್ನಲ್ಲಿ ಉತ್ತರ ಕೊಡೋದು ಇವ್ರ ಮೇಲೆ ಕೊಡ್ತಾರೆ ಅಂದ್ರೆ ದುರುದ್ದೇಶ ಎಷ್ಟಿದೆ ಅಂತೇಳಿ ಇವತ್ತು ತಾವು ಅರ್ಥ ಮಾಡ್ಕೋಬೇಕು.